ಇವತ್ತು ಎರಡನೇ ಅಧ್ಯಾಯ ಸಾಂಖ್ಯ ಯೋಗ, ಸ್ವಲ್ಪ ದೊಡ್ಡದಾದಂಥ ಯೋಗ. ಅದರಲ್ಲಿ ಎಲ್ಲ ಪದ್ಯಗಳನ್ನು ತಗೊಳ್ಳೋಕ್ಕಾಗೋದಿಲ್ಲ. ನಾನು ನಿನ್ನೆ ತಮಗೆ ಬೆನ್ನವಿಸ್ಕೊಂಡ ಹಾಗೆ ಇಡೀ ಅಧ್ಯಾಯದ ಒಂದು ಸಾರ ರೂಪ ಅಂತ ಯಾವುದಿದೆಯೋ ಆ ಸಾರ ರೂಪಕ್ಕೆ ಅನ್ವಯ ಬರುವಂಥ ಕೆಲವು ಶ್ಲೋಕಗಳನ್ನು ತಗೊಂಡು ಅದಕ್ಕೆ ಕಗ್ಗದ ಪದ್ಯಗಳನ್ನು ಆರಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿತ್ತು. ಈ ಸಾಂಖ್ಯ ಯೋಗದಲ್ಲಿ ಮುಖ್ಯವಾಗಿರುವಂಥದ್ದು ನಾಲ್ಕು ಅಂಶಗಳು. ಒಂದು ಆತ್ಮನಿತ್ಯತೆ, ದೇಹ ಶಾಶ್ವತ ಅಲ್ಲ, ಆತ್ಮ ಶಾಶ್ವತವಾದದ್ದು, ಆತ್ಮ ಅವಿನಾಶಿಯಾದದ್ದು, ಆತ್ಮನಿತ್ಯತೆ ಬಗ್ಗೆ ಮೊದಲನೇ ಭಾಗ. ಎರಡನೇ ವಸ್ತು ಬ್ರಹ್ಮವಸ್ತು ಮತ್ತು ಪ್ರಪಂಚಕ್ಕೆ ಏನಾದರೂ ಸಂಬಂಧ ಇದೆಯಾ ಅಂತ. ಆಮೇಲೆ ಮೂರನೇದ್ದು ಸ್ವಧರ್ಮ ಕರ್ಮ. ಕರ್ಮ ಬಿಡೋಕ್ಕಾಗೋದಿಲ್ಲ, ಫಲಾಪೇಕ್ಷೆ ಮಾಡಬೇಡ, ಫಲಾಪೇಕ್ಷೆ ಇಲ್ಲದೇನೆ ಕರ್ಮ ಮಾಡೋದು ಹೇಗೆ, ಸ್ವಧರ್ಮ ಮಾಡೋದು. ನಾಲ್ಕನೆಯದು ಬಹಳ ಮುಖ್ಯವಾಗಿ ಬಂದಿರೋದು ಅದರೊಳಗೆ ಸ್ಥಿತಪ್ರಜ್ಞನ ಲಕ್ಷಣ. ಇವು ನಾಲ್ಕು ಭಾಗಗಳನ್ನು ಆರಿಸ್ಕೊಂಡು ಅದಕ್ಕೆ ಪ್ರಾತಿನಿಧಿಕವಾದಂತಹ ಕೆಲವು ಶ್ಲೋಕಗಳನ್ನು ಆರಿಸ್ಕೊಂಡಿದ್ದೇನೆ. ಮೊದಲು ಅರ್ಜುನ ತಗಾದೆ ತೆಗೆದ, ನಾನು ಯುದ್ಧ ಮಾಡೋದಿಲ್ಲ. ಏನೇನು ನೆಪ ಹೇಳ್ತಾನಪ್ಪ, ಬುದ್ಧಿವಂತರಿಗೆ ಬರೋದಿಂಥವೆಲ್ಲ. ಸುಳ್ಳು ಹೇಳೋದು ಕೂಡ ಬುದ್ಧಿವಂತರಿಗೆ ಸಾಧಿಸುತ್ತೆ ಅನ್ಸುತ್ತೆ. ಹಿಂದೆ ಒಂದು ನಾನು ಬಹಳ ಹಿಂದೆ ಒಂದು ಆರ್ಟಿಕಲ್ ಬರೆದಿದ್ದೆ, ಸ್ವಲ್ಪ ಕಾಂಟ್ರವರ್ಸಿಯಲ್ಲೂ ಆಗಿತ್ತದು. ಖುಷ್ವಂತ್ ಸಿಂಗ್ ಅವರ ಎಡಿಟರ್ ಆಗಿದ್ದಾಗ ಇಲಸ್ಟ್ರೇಟೆಡ್ ವೀಕ್ಲಿ ಆಫ್ ಇಂಡಿಯಾ ಅಂತ ಒಂದು ಮ್ಯಾಗಝಿನ್, ಆಗ ಒಂದು ಆರ್ಟಿಕಲ್ ಬರೆದಿದ್ದೆ ನಾನು, ಇಂಟೆಲೆಕ್ಚುಯಲ್ ಡಿಸ್ಆನೆಸ್ಟಿ ಅಂತ. ಇಂಟೆಲೆಕ್ಚುಯಲ್ ಡಿಸ್ಆನೆಸ್ಟಿ ಅಂತ ಅದ್ರಲ್ಲಿ ಮಾತಾಡಿ ಹೇಳಿದಾಕಾರ, ನಿಜವಾಗ್ಲೂ ತಿಳುವಳಿಕೆ ಬಂದವರು ಯಾರು, ಶಾಲೆಗೆ ಹೋದವರು ಯಾರು, ಎಜುಕೇಟೆಡ್ ಅಂಡ್ ಲಿಟರೇಟ್ ಅಂತ ಮಾತು ಬರ್ತದೆ. ಸ್ಕೂಲ್ಡ್ ಆರ್ ಎಜುಕೇಟೆಡ್ ಅಂತ. ಶಾಲೆಗೆ ಹೋಗಿ ಬಂದ್ರೆ ಡಿಗ್ರಿ ಬರುತ್ತೆ, ಕೆಲವು ನೋಡಬೇಕು ಅರ್ಧ ಲಿಟರೇಟ್ ಆಗುವಷ್ಟು ಡಿಗ್ರಿ ಇರ್ತದೆ, ಮಾತಾಡಿದಾಗ ಅಷ್ಟು ಕಾಣಿಸೋಲ್ಲ ಅದು. ಆದರೆ ಕೆಲವು ಡಿಗ್ರಿನೇ ಇರೋದಿಲ್ಲ, ತುಂಬ ತಿಳುವಳಿಕೆ ಇರುತ್ತೆ. ಅದಕ್ಕೆ ನಾನು ಬರೆದಿದ್ದೆ, ನಮ್ಮ ದೇಶದಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು, ನಮ್ಮಲ್ಲಿ ನಿರಕ್ಷರಸ್ಥರಿಂದ ಬಹಳ ದೇಶಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಒಂದು ಅರ್ಥ ಬರುವಂಥ ಆರ್ಟಿಕಲ್ ಬಂದಿತ್ತು. ಅದಕ್ಕೆ ನಾನು ಉತ್ತರ ಬರೆದಿದ್ದೆ, ನಿಜವಾಗಲೂ ನಿರಕ್ಷರಿಗಳಿಂದ ಆದದ್ದು ಪಾಪ ಅವ್ರಿಗೆ ತೊಂದರೆ ಆಗಿದೆ, ನಿರಕ್ಷರಿಗಳಿಗಿಂತ ನಮ್ಮ ದೇಶಕ್ಕೆ ಬಹುದೊಡ್ಡ ಹಾನಿಯಾದದ್ದು ಈ ಬುದ್ಧಿವಂತರಾದಂಥ ಈ ಡಿಸ್ಆನೆಸ್ಟ್ ಅಪ್ರಾಮಾಣಿಕ ಬುದ್ಧಿವಂತರಿಂದ ಜಾಸ್ತಿ ಅನ್ಯಾಯ ಆಗಿದೆ ಅಂತ ಬರೆದಿದ್ದೆ. ಬ್ಯಾಂಕ್ ಸ್ಕ್ಯಾಮ್ಸ್ ಯಾರೂ ಇಲ್ಲಿಟ್ರೇಟ್ಸ್ ಮಾಡಲಿಲ್ಲ, ದೊಡ್ಡ ದೊಡ್ಡ ಬ್ಯಾಂಕು, ನೂರು ವರ್ಷದ ಲೇಮನ್ ಬ್ರದರ್ಸ್ ಅನ್ನುವಂಥ ಬ್ಯಾಂಕು ಮಂಜಿನ ಗಡ್ಡೆ ಹಾಕಿ ಕರ್ಗೋಗ್ಬಿಡ್ತು. ನೂರು ವರ್ಷ ಇದ್ದಂಥ ಬ್ಯಾಂಕು ಮಂಜಿನ ಗಡ್ಡೆ ಹಾಕಿ ಕರ್ಗೋಯ್ತು. ಅದನ್ನು ಅನಕ್ಷರಸ್ಥರು ಯಾರೂ ಮಾಡಲಿಲ್ಲ. ಈ ರೆಸೆಷನ್ ಬಂದದ್ದಿದೆಯಲ್ಲ, ಅದು ಕೂಡ ಚತುರರು ಮಾಡಿದಂಥದ್ದು. ಅದು ಯಾವಾಗಲೂ ಸುಮ್ಮನೆ ಬರುವಂಥದ್ದಲ್ಲ, ಬಹಳ ದೊಡ್ಡದಾದಂಥದ್ದು. ಅಥವಾ ನಮ್ಮಲ್ಲಿ ಬ್ರಿಡ್ಜ್ ಕಟ್ತಾರೆ, ಬಿಲ್ ಪಾಸ್ ಆದ ತಕ್ಷಣ ಬ್ರಿಡ್ಜ್ ಬಿದ್ದು ಹೋಗುತ್ತೆ. ಅದನ್ನು ಕಟ್ಟಿದವರು ಅನಕ್ಷರಸ್ಥರಲ್ಲ. ನಮ್ಮಲ್ಲಿ ಎಂಥ ಪ್ರತಿಭಾಶಾಲಿಯಾದಂಥ ವೈದ್ಯರಿದ್ದಾರೆ ಅಂದರೆ ಅವರು ಬೇಕಾದಂಥ ಜ್ಞಾನ ಇದೆ, ಕೌಶಲ್ಯ ಎಲ್ಲ ಇದೆ, ಆದರೆ ತಾ ರೋಗಿಗೆ ಗೊತ್ತಾಗದ ಹಾಗೆ ಕಿಡ್ನಿ ತಕ್ಕೋತಾರೆ. ಇದೆಲ್ಲ ಮಾಡುವಂಥವ್ರು ಅನಕ್ಷರಸ್ಥರಲ್ಲ. ಅದಕ್ಕೆ ನಾನು ಬರ್ದಿದ್ದೆ, I am only scared of people whose there is a gap between the thought and action. ಅವ್ರ ಮಾತಿಗೂ ನಡತೆಗೆ ಇರುವಂತಹ ಒಂದು ಅಂತರ ಇದೆಯಲ್ಲ, ಅಂತರ ಹೆಚ್ಚಾದಷ್ಟು ನನಗೆ ಗಾಬರಿ ಆಗತ್ತೆ, ಇಂಟೆಲೆಕ್ಚುಯಲ್ ಡಿಸ್ಆನೆಸ್ಟಿ ಅಂತ ಬರೆದಿದ್ದೆ. ಯಾಕಂದ್ರೆ ಈ ಬುದ್ಧಿವಂತರಿಗೆ ಸುಳ್ಳನ್ನ ತಿದ್ದುಕೋಕ್ ಬರುತ್ತೆ, ತಮಗೆ ನೇ ಮುಗಿನ ನೇರಕ್ಕೆ ಬೇಕಾದಾಗ ವಾದ ಮಾಡೋಕ್ ಬರುತ್ತೆ, ಹಾಗೆ ಮಾಡ್ಕೊಳ್ಳೋ ಹಾಗೆ. ಆ ಇಂಟೆಲೆಕ್ಚುಯಲ್ ಡಿಸ್ಆನೆಸ್ಟಿ ಬಗ್ಗೆ ಬಂದಾಗ ಉದ್ದೇಶ ಬರೆದದ್ದು, ದೇಶವನ್ನ ಅಡ್ಡ ಉದ್ದ ಸೀಳ್ತಾ ಇದ್ರು, ಜಾತಿ ಆಧಾರದ ಮೇಲೆ ಆ ಆಧಾರದ ಮೇಲೆ ಮಾಡ್ತಾ ಇದ್ರು. ನಾನು ಹೇಳಿದೆ, ನೋಡಪ್ಪ, ಎಲ್ಲರೂ ಪಾರ್ಲಿಮೆಂಟಲ್ಲಿ ಚಿಂತೆ ಮಾಡ್ತಾ ಇದ್ದಾರೆ ದೇಶವನ್ನು ಹೇಗೆ ಹೊಡಿಬೇಕು ಅಂತ, ಆದ್ರೆ ನಮ್ಮ ಸೋಷಿಯಲ್ ಸೈಂಟಿಸ್ಟ್ ಅಂತ ಏನಿದ್ದಾರೆ ಯಾರೂ ಮಾತೇ ಆಡ್ತಾ ಇಲ್ಲ. ಇನ್ನೊಂದು ವಿಷಯ ಬಂದಿತ್ತು ಅವಾಗ, ಭಾರತ ನ್ಯೂಕ್ಲಿಯರ್ ಆಗಬೇಕೇ ಇಲ್ವೇ, ನ್ಯೂಕ್ಲಿಯರ್ ಬಾಂಬ್ ಮಾಡಬೇಕೇ ಇಲ್ವೇ ಅಂತ ಚರ್ಚೆ. ಪಾರ್ಲಿಮೆಂಟಲ್ಲಿ ಎಲ್ಲ ಮೆಂಬರ್ಸು ಮಾತಾಡಿದ್ದೇ ಮಾತಾಡಿ, ಒಬ್ಬರಿಗೂ ಪರಮಾಣು ಅಂದ್ರೆ ಗೊತ್ತಿರ್ಲಿಕ್ಕಿಲ್ಲ, ಅವ್ರು ಮಾತಾಡಿದ್ರು. ಆದ್ರೆ ನಮ್ಮ ಅಣುವಿಜ್ಞಾನಿಗಳು ಒಬ್ಬರು ಮಾತಾಡಲಿಲ್ಲ ಅವಾಗ. ಅದಕ್ಕೆ ಹೇಳ್ತಿದ್ದು, ನಮಗೇನಾಗಿದೆ ಅಂದ್ರೆ, ನಾವು ಡೈನಿಂಗ್ ಟೇಬಲ್ ಮೇಲೆ ಕೂತಾಗ ಅವತ್ತಿನ ಪೇಪರ್ ಏನು ವಿಷಯ ತರ್ತದೋ ಚರ್ಚೆ ಮಾಡ್ತೀವಿ, ಹೊರಗಡೆ ಹೋಗಿ ಹೇಳೋಕ್ಕಾಗೋಲ್ಲ, ನಾವು ಹೆದರ್ಕೋತೀವಿ ಬಹಳಷ್ಟು, because we are afraid of the frowning eyes of the powers that be. ಅಧಿಕಾರದಲ್ಲಿರುವಂಥ ಕೆಂಗಣ್ಣ ತುತ್ತಾಗೋದು ಮನಸ್ಸು ಮಾಡೋದಿಲ್ಲ. ಅದಕ್ಕೆ intellectual dishonesty is more dangerous ಅಂತ ಬರೆದಿದ್ದೆ. ಅದಕ್ಕೆ ಸಾಕಷ್ಟು ವಾದ ಪ್ರತಿವಾದ ಎಲ್ಲ ಬಂತು. ಈಗ ನನಗನ್ಸೋದು ಅರ್ಜುನಂದ ಆದದ್ದು ಅದೇ ಪರಿಸ್ಥಿತಿ. ಬುದ್ಧಿವಂತ ಅವನು ದಡ್ಡ ಅಲ್ಲ, ಅವನು ಏನೇನು ಕಾರಣ ಕೊಡ್ತಾನೆ ಅಂದ್ರೆ ತನಗೇನು ಹೆದರಿಕೆ ಇಲ್ಲ ಯುದ್ಧದ್ದು, ಆದ್ರೆ ಎಂಥ ಅನ್ಯಾಯ ಹೋಗ್ಬಿಡುತ್ತೆ ಗೊತ್ತಾ, ಕುಲಕ್ಷಯ ಆಗ್ತದೆ, ವರ್ಣ ಸಂಕರ ಆಗ್ತದೆ, ಏನೇನು ಅನಾಹುತ ಆಗ್ಬಿಡ್ತದೆ ನಾ ಯುದ್ಧ ಮಾಡೋದ್ರಿಂದ, ಸ್ವಜನ ಸ್ನೇಹ ಹತ್ಯೆ ಆಗ್ತದೆ, ಬಹಳ ತೊಂದರೆ ಆಗ್ತದೆ ಅಂತ ಕಾರಣ ಕೊಟ್ಕೊಂಡ್ ಬರ್ತಾನೆ. ಇನ್ನೊಂದು ಹೇಳ್ತಾನೆ, ನೀನು ಗುರುಗಳಿಗೆ ಮರ್ಯಾದೆ ಕೊಡಬೇಕು ಅಂತ ಯಾವತ್ತೂ ಕಲಿಸಿದ್ದೆ ನನಗೆ, ನನ್ನ ಗುರುಗಳು ನಿಂತಿದ್ದಾರೆ, ಹಿರಿಯರು ನಿಂತಿದ್ದಾರೆ, ಬಾಂಧವರು ನಿಂತಿದ್ದಾರೆ, ಅವ್ರನ್ನೆಲ್ಲ ಕೊಲ್ಲೋದು ಹೇಗೆ ನಾನು ಅಂತ ಪ್ರಶ್ನೆ ಎತ್ತಾನೆ. ಅದಕ್ಕೆ ಶ್ರೀಕೃಷ್ಣ ಹೇಳೋದು, ನೀನು ಯಾರನ್ನೂ ಕೊಲ್ಲೋಕ್ಕಾಗಲ್ಲಪ್ಪ, ನೀನು ನೀನು ಯಾರನ್ನೂ ಕೊಲ್ಲೋದಿಲ್ಲ, ದೇಹ ಮಾತ್ರ ಕೊಲ್ತೀಯ ಅಷ್ಟೇನೆ. ನಿಮಿತ್ತ ಮಾತ್ರ ತವ ಸವ್ಯ ಸಾಚಿ ಅಂತ, ನೀನು ನಿಮಿತ್ತ ಮಾತ್ರ ಸುಮ್ಮನೆ ನಿಂತ್ಕೋ ಮುಂದೆ, ಅವರ ತಾವಾಗ ಸಾಯ್ತಾರವ್ರು ಅಂತ ಹೇಳಿ ನೆಪ ಮಾತ್ರಕ್ಕಿದ್ದಾರೆ, ನೀನು ದೇಹ ಮಾತ್ರ ಕೊಲ್ಬೇಕು ಅಂತ ಹೇಳಿ ಆತ್ಮ ಇದೆಯಲ್ಲ, ಆತ್ಮವನ್ನು ನಾಶ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ವರ್ಣನೆ ಮಾಡ್ತಾನೆ.
ದೇಹದಲ್ಲಿರುವಂಥ ಆತ್ಮ ಬದಲಾಯಿಸ್ತಾ ಇರ್ತಾನೆ ಹೊರತಾಗಿ ಅವನೇ ನಾಶ ಆಗೋದಿಲ್ಲ ಅಂತ ಹೇಳಿ ಒಂದು ಅದ್ಭುತವಾದ ಪದ್ಯ ಇದೆ, ಶ್ಲೋಕ ಇದೆ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿ ಧೀರಸ್ತತ್ರ ನ ಮುಹ್ಯತಿ ಅಂತ ಹೇಳ್ದ. ದೇಹದಲ್ಲಿರುವಂತಹ ಜೀವಾತ್ಮ ಇದ್ದಾನಲ್ಲ, ಬಾಲ್ಯ, ಯೌವನ ಹಾಗೂ ಜರ, ವೃದ್ಧಾಪ್ಯ, ಹೀಗೆ ಹೇಗೆ ಬದಲಾಯಿಸ್ತಾ ಹೋಗ್ತಾನೋ ಹಾಗೆ ದೇಹವನ್ನು ಕೂಡ ಬದಲಾಯಿಸಿ ಹೋಗ್ತಾನೆ. ಅದಕ್ಕಾಗಿ ಧೀರನಾದಂಥವನು ದುಃಖ ಪಡಬೇಕಾಗಿಲ್ಲ ಅಂತ ಹೇಳ್ತಾನೆ. ಈ ಮಾತನ್ನ ನನಗೆ ಇದಕ್ಕೆ ಸಂವಾದಿಯಾಗಿ ಸಿಕ್ಕಂಥದ್ದು ಮತ್ತು ಇನ್ನೂ ಸ್ವಲ್ಪ ಹೆಚ್ಚು ಅರ್ಥ ಬರೋ ಹಾಗೆ ಹೇಳಿದ್ದು ಪದ್ಯ ಒಂದು ಸಿಕ್ತು ನನಗೆ. ಪದ್ಯ ಎಂಟುನೂರ ಮೂವತ್ತೈದು, ಏಟ್ ತ್ರೀ ಫೈವ್. ಮೃತ್ಯುವಿಂ ಭಯಬೇಕೆ ಮೃತ್ಯುವಿಂ ಭಯಬೇಕೆ ದೇಶಾಂತರಕ್ಕೊಯ್ವ ಮಿತ್ರನಾಥಂ ಚಿತ್ರ ಹೊಸದಿರ್ಪುದಲ್ಲಿ ಸಾತ್ವಿಕದಿ ಬಾಳ್ದವಂಗೆತ್ತಲೇನ್ ಭಯವಿಹುದು ಸತ್ರ ಹೊಸದಿಹುದು ನಡೆ ಮಂಕುತಿಮ್ಮ ಅಂತ. ಇದು ಮಾತು ಎಷ್ಟು ಚಂದ, ಹೊಸದು ಎರಡು ಸಲ ಬಂದಿದೆ ಇದರೊಳಗೆ. ಮೃತ್ಯುವಿಂ ಭಯಬೇಕೆ, ಸಾವಿಗೆ ಯಾಕೆ ಹೆದರ್ಬೇಕು? ಹೆದರಿಕೆ ಯಾಕೆ? ಯಾಕಂದ್ರೆ ದೇಶಾಂತರಕ್ಕೊಯ್ವ ಮಿತ್ರನಾಥಂ. ನಮ್ಮಲ್ಲಿ ಮೊದಲು ದೇಶಾಂತರಕ್ಕೆ ಹೋಗೋದು ಅಂತಿದ್ರು, ತೀರ್ಥಯಾತ್ರೆಗೆ ಹೋಗ್ಬೇಕಾದ್ರೆ ದೇಶಾಂತರಕ್ಕೆ ಹೋಗೋದು ಅಂತ. ದೇಶಾಂತರಕ್ಕೆ ಹೋಗೋದು ಕೆಟ್ಟದಕ್ಕಲ್ಲ, ಮನೆ ಬಿಟ್ಟು ಓಡೋಗೋದಲ್ಲ, ಅದು ಒಂದು ಯಾವುದೋ ಗುರಿ ಇಟ್ಟುಕೊಂಡು ತೀರ್ಥಯಾತ್ರೆಗೆ ಹೋಗುವಂಥದ್ದು. ಅದಕ್ಕೆ ಹೋಗ್ಬೇಕಾದ್ರೆ ಮಿತ್ರ ಇದ್ರೆ ಒಳ್ಳೇದಲ್ವಾ ನಮಗೆ? ನಾವು ಎಲ್ಲಿಗೆ ಹೋಗಬೇಕು, ಯಾವ ಪವಿತ್ರ ಕ್ಷೇತ್ರಗಳಿಗೆ ಹೋಗಬೇಕು ಅಂತ ಹೇಳುವಂಥ ಮಿತ್ರ ಇದ್ದಾನೆ. ದೇಶಾಂತರಕ್ಕೊಯ್ವ ಮಿತ್ರನಾಥಂ ಚಿತ್ರ ಹೊಸದಿರ್ಪುದಲ್ಲಿ. ದುಃಖ ಪಡಬೇಡ, ಹೊಸದಿದೆ ಚಿತ್ರ ಅಲ್ಲಿ, ತಿರ್ಗಾ ಮುರುಗ ಹಳೇದ್ ನೋಡಿ ಸಾಕಾಗಿಲ್ವಾ ನಿನಗೆ, ಹೊಸದ್ ಬರ್ತದೆ ಅಲ್ಲಿ ಅಂತ ಹೇಳ್ಬಿಟ್ಟು ಕೊನೆಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಸಾತ್ವಿಕದಿ ಬಾಳ್ದವಂ ಎತ್ತಲೇಂ ಭಯವಿಹುದು. ಸಾತ್ವಿಕದಿ ಬಾಳದವನ್ ಚಿಂತೆ ಇಲ್ಲ, ಸಾತ್ವಿಕನಾಗಿ ಬಾಳದೆ ಇದ್ದವನ್ ಚಿಂತೆ ಮಾಡ್ಕೋಬೇಕು, ಮುಂದೆ ಎಲ್ಲಿ ಹೋಗ್ತೀನಪ್ಪ, ಯಾವ ಚಿತ್ರಕ್ಕೆ ಹೋಗ್ತೀನೋ ಏನೋ ಗೊತ್ತಿಲ್ಲ ಅಂತ. ಈಗ ನೋಡ್ಬೇಕು, ಅಧಿಕಾರದಲ್ಲಿದ್ದಾಗ ಏನೋ ತಪ್ಪಾದಾಗ ಎಲ್ಲಿ ಹೋಗ್ತೀನಿ ಅಂತ ಗ್ಯಾರಂಟಿ ಇರೋಲ್ಲ, ಸರಿಯಾಗಿದ್ರೆ ಎಲ್ಲಿ ಹೋಗ್ತೀನಿ ಅಂತ ಗ್ಯಾರಂಟಿ ಗೊತ್ತಿರುತ್ತೆ. ಆದ್ರಿಂದ ಹೇಳ್ತಾರೆ, ಸಾತ್ವಿಕದಿ ಬಾಳ್ದವಂಗೆ ಎತ್ತಲೇ ಭಯವಿಹುದು ಸತ್ರ ಹೊಸದಿಹುದು ನಡೆ ಮಂಕುತಿಮ್ಮ. ಆದ್ರೆ ಮಾತು ತಿಳ್ಕೋಬೇಕು, ಅದು ಸತ್ರ ಅಂತ ಹೇಳೋದು, ಛತ್ರನೇ ಅದು. ಅಲ್ಲಿ ಕೂಡ ಕಾಯಂ ಮನೆ ಅಲ್ಲ ಅದು, ಅದು ಛತ್ರನೇ. ಛತ್ರದಲ್ಲಿ ಇರ್ಕೋ, ಆದ್ರೆ ಹೊಸ ಛತ್ರ ಇದೆ. ತಿರ್ಗಾ ಮುರುಗ ಹಳೆ ಛತ್ರದಲ್ಲಿ ಬೇಷಾರಾಗಿದೆಯಲ್ಲ, ಇದನ್ನ ನೋಡಿ ಇದೇ ನಾಲ್ಕೈದು ಪದ್ಯ ಬರುವಂಥದ್ದು. ಅಲ್ಲಿ ನಿಮ್ಮ ಹೇಳ್ತಾರಲ್ಲ, ದೇ ಆತ್ಮಕ್ಕೇನೂ ತೊಂದರೆ ಇಲ್ಲ ನಿಮಗೆ, ನೈನಂ ಛಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ ಅಂತ ಹೇಳ್ಕೊಂಡ್ ಬಂದಾಗ ಇಲ್ಲಿ ಹೇಳೋದು ಅದು ಸತ್ರವೇ. ಹೊಸ ದೇಹಕ್ಕೆ ಹೋದ್ರೂ ಕೂಡ ಅದೊಂದು ಹೊಸ ಛತ್ರ, ಸತ್ರನೇ ಅದು. ಆದ್ರೆ ಆತ್ಮಕ್ಕೇನು ಬದಲಾವಣೆ ಆಯ್ತಲ್ಲ, ತಿರ್ಗಾ ಮುರುಗ ಅದರಲ್ಲಿ ಯಾಕೆ ಇರ್ಬೇಕು ನೀನು, ಬೇರೆ ಕಡೆ ಹೋಗೋಣ ಅಂತ ಹೇಳಿ. ಇದು ಬಹುಶಃ ನಮ್ಮ ಹಿಂದೂ ಪರಂಪರೆಯಲ್ಲೇ ಬಂದಿದೆ. ದೇಹಕ್ಕಿಂತ ಆತ್ಮಕ್ಕೆ ಹೆಚ್ಚು ಕೊಡುವ ಒತ್ತು ಕೊಡುವಂಥದ್ದು, ಮತ್ತು ನಮ್ಮಲ್ಲಿ ಪುನರ್ಜನ್ಮದ ನಂಬಿಕೆ ಗಟ್ಟಿಯಾಗಿರುವಂಥದ್ದು. ನಮ್ದು ಯಾವುದು ಕ್ಲೋಸಿಂಗ್ ಅಕೌಂಟ್ ಅಲ್ಲ, ಅವು ಸೀರಿಯಲ್ ಅಕೌಂಟ್, ಅದು ಕ್ಯಾರಿ ಫಾರ್ವರ್ಡ್ ಅಂತ. ಈ ಸಲ ಮಾಡಿದ್ದನ್ನು ಮುಂದಿನ ಜನ್ಮಕ್ಕೆ ತೊಗೊಂಡು ಹೋಗ್ತೀವಿ ಅಂತ. ಅದೊಂಥರ ಒಳ್ಳೇದು ಹಾಗಿರೋದು. ಹಾಗೆ ಹೆದರಿಕೆ ಇರೋದು ಏದಾದರೂ ಕ್ಯಾರಿ ಫಾರ್ವರ್ಡ್ ಸರಿಯಾಗಿ ತೊಗೊಂಡು ಹೋಗ್ತೀವಿ ನಾವು. ಅಕೌಂಟ್ಸ್ ಕ್ಲೋಸ್ ಆಗೋದಿಲ್ಲಲ್ಲ, ಮುಂದಿನ ಸಲ ಬರ್ತದೆ ಅಂತ. ಈ ತತ್ವ ಬಂದಿರೋದು ಎಷ್ಟು ಚೆನ್ನಾಗಿ ನಮ್ಮಲ್ಲಿ ಸಂಪ್ರದಾಯದಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಅಂದ್ರೆ, ನನಗೊಂದು ಘಟನೆ ನೆನಪಾಗ್ತದೆ ಈ ಹೊತ್ತಿಗೆ. ಗುರು ಗೋವಿಂದ್ ಸಿಂಗ್ ಅವ್ರ ಬಗ್ಗೆ ಬಂದಾಗ, ಪುಟ್ಟ ಪುಟ್ಟ ಮಕ್ಕಳಲ್ಲಿ ಕೂಡ ಬಂದಿದೆ ನಮ್ಮಲ್ಲಿ ಪುನರ್ಜನ್ಮದ ಕಲ್ಪನೆಯನ್ನು ಹಾಕಿರ್ತೀವಿ, ಈ ಜನ್ಮದ ಮುಂದಿನ ಜನ್ಮ ಒಳ್ಳೇದಾಗತ್ತೆ ಅಂತ ಹಾಕುವಂಥದ್ದು. ಗುರು ಗೋವಿಂದ್ ಸಿಂಗ್ ಸಿಂಹ, ಅದು ಸಿಂಹ ಲಾಹೋರ್ ಪ್ರದೇಶದಲ್ಲಿ ಅಲ್ಲೆಲ್ಲ ಜೋರಾಗಿದ್ದಂಥವ್ರು. ಒಂದ್ಸಲ ಔರಂಗಜೇಬ್ ಅವನ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ತೀರ್ಮಾನ ಮಾಡಿ ತನ್ನ ವಜೀರರಿಗೆ ಹೇಳ್ತಾನೆ, ಸರ್ಹಿಂದ್ ಪ್ರಾಂತ ಮತ್ತು ಲಾಹೋರ್ ಪ್ರಾಂತದ ಇಬ್ಬರು ಆಡಳಿತಗಾರರಿಗೆ ಹೇಳಿ ಒಂದೇ ಸಲ ಏಕಾಕಿ ದಾಳಿ ಮಾಡಿ ಗುರು ಗೋವಿಂದ್ ಸಿಂಗ್ರ ಮೇಲೆ ಅವ್ರು ಹಿಡ್ಕೊಂಡ್ಬನ್ನಿ ಅಂತ. ಅಕಸ್ಮಾತ್ತಾಗಿ ಆದ್ರಿಂದ ಗುರು ಗೋವಿಂದ್ ಸಿಂಗ್ ಸ್ವಲ್ಪ ಗಾಬರಿಯಾಗಿ ತಮ್ಮ ಊರು ಬಿಟ್ಟು, ಆನಂದಪುರ ಅನ್ನೋದನ್ನ ಬಿಟ್ಟು ಹೊರಗಡೆ ಹೋಗ್ತಾರೆ, ಕಾಡಿಗೆ ಹೋಗ್ತಾರೆ. ಹೋದಾಗ ಮನೆಯೆಲ್ಲ ಚೆದರಿ ಹೋಗ್ತದೆ, ಎಲ್ಲರೂ ಬೇರೆ ಬೇರೆ ಕಡೆ ಆಗ್ತಾರೆ. ಗುರು ಗೋವಿಂದ್ ಸಿಂಗ್ರ ತಾಯಿ ಗುರ್ಜಿ ದೇವಿ ಅಂತ, ಆಕೆ ಮತ್ತು ಆಕೆ ಮೊಮ್ಮಕ್ಕಳು, ಗುರು ಗೋವಿಂದ್ ಸಿಂಗ್ರ ಇಬ್ಬರು ಮಕ್ಕಳು, ಒಬ್ರು ಜೋರಾವರ್ ಸಿಂಗ್ ಅಂತ ಒಬ್ಬವ, ಫತೇ ಸಿಂಗ್ ಅಂತ ಒಬ್ಬವ. ನೋಡಿ, ಆ ಮಕ್ಕಳು ಚಿಕ್ಕವರು. ಜೋರಾವರ್ ಸಿಂಗನಿಗೆ ಒಂಬತ್ತು ವರ್ಷ, ಫತೇ ಸಿಂಗನಿಗೆ ಆರು ವರ್ಷ. ಆ ಎರಡು ಮೊಮ್ಮಕ್ಕಳನ್ನು ಕರ್ಕೊಂಡು ಅಜ್ಜಿ ಕಾಡಿಗೆ ಹೋದ್ಲು. ಹೇಗಾದ್ರೂ ಪಾರಾಗ್ಬೇಕಲ್ಲ ಈ ಹೊತ್ತಿಗೆ ಅಂತ, ಒಂದು ಕಾಲ ಒಳ್ಳೇದು ಬಂದಾಗ ವಾಪಸ್ ಬರ್ಬೋದು ಅಂತ. ಕಾಡಲ್ಲಿ ಒಬ್ಬ ಮನುಷ್ಯ ಸಿಕ್ಕ. ನೋಡಿ ಹೇಗಿರುತ್ತೆ, ಗಂಗು ಅಂತ ಅವನ ಹೆಸರು. ಇವ್ರ ಮನೇಲಿ ಅಡಿಗೆ ಮಾಡ್ಕೊಂಡಿದ್ದವನು, ಗುರು ಗೋವಿಂದ್ ಸಿಂಗ್ ಮನೇಲಿ ಅಡಿಗೆ ಮಾಡ್ಕೊಂಡಿದ್ದವನು. ಅವನು ನೋಡ್ದ, ಗುರು ಗೋವಿಂದ್ ಸಿಂಗ್ ತಾಯಿ ಮೊಮ್ಮಕ್ ಮಕ್ಕಳು ಮೊಮ್ಮಕ್ಕಳು ಹೊತ್ಕೊಂಡು ಹೋಗ್ತಿದ್ದಾಳೆ. ಅಮ್ಮ ಚಿಂತೆ ಮಾಡಬೇಡಿ, ನಾನಿದ್ದೀನಿ ನಿಮಗೆ. ಆ ಹೊತ್ತಿಗೆ ಯಾರು ಬಂದರೂ ಸಹಾಯ ಅಂತ ಅನ್ಸುತ್ತಲ್ಲ, ಚಿಂತೆ ಮಾಡಬೇಡಿ, ನಾ ಕರ್ಕೊಂಡು ಹೋಗ್ತೀನಿ ಬನ್ನಿ, ನಿಮ್ಮನ್ನ ಕರ್ಕೊಂಡು ಹೋಗಿ ನನ್ನ ಮನೇಲಿ ಇಟ್ಕೋತೀನಿ ಬನ್ನಿ, ನಿಮಗೇನು ಭಯ ಇಲ್ಲ ಅಂತ ಹೇಳ್ತಾನೆ. ಆಕೆ ನಂಬಿಕೊಂಡು ಅವನ ಮನೆಗೆ ಹೋಗ್ತಾಳೆ. ಆದರೆ ಮನಸ್ಸಲ್ಲಿರುವಂಥ ಭಾವನೆ ಹೇಗಿರ್ತದೆ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಗಂಗು ಅವ್ರ ಮನೆಯಲ್ಲಿ ಕೂಡ ಹಾಕಿ ಕೀಲಿ ಹಾಕಿ ಒಬ್ಬರ ಕಡೆ ಸಂದೇಶ ಕಳಿಸ್ತಾನೆ. ಆ ಸರ್ಹಿಂದ್ ಪಾತ್ರದ ವಜೀರ್ ಇರ್ತಾನೆ, ಅವನ ಹೆಸರು ವಜೀರ್ ಖಾನ್ ಅಂತ. ವಜೀರ್ ಖಾನ್ ಅಂತ ನಾಯಕ, ಆಡಳಿತಗಾರ. ಅವನಿಗೆ ಸ್ವದೇಶ ಸಂದೇಶ ಕಳಿಸ್ತಾನೆ, ನಿನ್ಗೆ ಬೇಕಾದ್ರೆ ಗುರು ಗೋವಿಂದ್ ಸಿಂಗ್ರ ತಾಯಿ ಮೊಮ್ಮಕ್ಕಳು ನನ್ನ ಕಡೆಗಿದ್ದಾರೆ, ನನಗೇನಾದ್ರೂ ಕೊಡೋದಾದ್ರೆ ನಿಮ್ಗೆ ಒಪ್ಪಿಸ್ತೀನಿ ಅಂತ ಹೇಳ್ತಾನೆ. ನೋಡಿ, ಆಶ್ರಯ ಕೊಡ್ತೀನಿ, ಮನೆ ಕರ್ಕೊಂಡ್ಬಂದವನು, ಅಡುಗೆ ಮಾಡಿದವನು, ಅವನ ಜೊತೆಗಿದ್ದಂಥವನು. ಸೂಚನೆ ಕಳಿಸಿದಾಗ ಅವನು ವಜೀರ್ ಖಾನ್ ಬಂದು ಹಿಡ್ಕೊಂಡು ಹೋಗ್ತಾನೆ ಇವರು ಮೂರು ಜನನು. ನಿನ್ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾನೆ, ಮುಂದೇನು ಕೊಡಲ್ಲ, ಆಮದ್ ಬೇರೆ. ಕರ್ಕೊಂಡು ಹೋಗಿ ಆ ಇಬ್ಬರು ಮಕ್ಕಳು ಹೇಳ್ತಾನೆ, ಗುರ್ಜಿ ದೇವಿನ ಗುರು ಗೋವಿಂದ್ ಸಿಂಗ್ ತಾಯಿನ ಒಂದು ಒಂದು ಮನೆಯಲ್ಲಿಟ್ಟು ಈ ಹುಡುಗನ ಬೇರೆ ಕಡೆ ಕರ್ಕೊಂಡು ಹೋಗಿ ನೀವು ಮತಾಂತರ ಆಗೋದಾದ್ರೆ ನಿಮ್ಮನ್ನು ಬಿಡ್ತೀನಿ ಅಂತ ಹೇಳ್ತಾನೆ.
ಆಗ ಹುಡುಗರು ಹೇಳೋ ಮಾತು, ಆ ಜೋರಾವರ್ ಸಿಂಗ್ ಹೇಳ್ತಾನೆ, ನೋಡಪ್ಪ ನೀನು ಯಾರು ಅಂತ ನನಗೆ ಗೊತ್ತಿಲ್ಲ, ಬಹುಶಃ ನಾವು ಯಾರು ಅಂತ ನಿನಗೂ ಗೊತ್ತಿಲ್ಲ, ನಾವು ಗುರು ಗೋವಿಂದ ಸಿಂಗ್ ಮಕ್ಕಳು ಅಂತ ತಿಳ್ಕೊಂಡಿದ್ದೀನಿ ನೀನು, ನಾವು ಸಿಂಹದ ಮಕ್ಕಳು, ಸಿಂಹದ ಮಕ್ಕಳು ಇಲ್ಲಿ ಹಾಕಿ ಕೆಲಸ ಮಾಡೋಕ್ಕಾಗಲ್ಲ ನಮಗೆ, ನಾವು ಹೀಗೆ ಇರೋದು ಅಂತ ಹೇಳ್ತಾನೆ. ನಿಮ್ಮನ್ನು ತಲೆ ಕತ್ತರಿಸಿ ಹಾಕ್ತೀನಿ ಅಂತ ವಜೀರ್ ಖಾನ್ ಹೆದರಿಸ್ದಾಗ ಹೇಳ್ತಾರೆ, ನಮ್ಮ ದೇಹ ನಿಮ್ಮ ಕೈಯಲ್ಲಿ ಸಿಕ್ಕಿದೆಯಪ್ಪ, ಅದೇನಾದ್ರೂ ಮಾಡ್ಕೋ, ನಮ್ಮಪ್ಪ ಅಮ್ಮ ನನಗೆ ಹೇಳಿದ್ದಾರೆ ದೇಹದ ಒಳಗೊಂದೇನೋ ಇದೆ ಅದಕ್ಕೇನು ಮಾಡೋಕ್ಕಾಗಲ್ಲ ನೀನು ಅಂತ ಹೇಳಿ, ಆ ದೇಹಕ್ಕೆ ಏನ್ ಮಾಡ್ತೀವಿ ಮಾಡ್ಕೋ, ನಿಮ್ಮ ಕೈಯಲ್ಲಿದೆ ಏನೋ ಮಾಡ್ಕೋ ಅಂತ. ನೋಡಿ, ನನಗಂತೂ ಎಷ್ಟೋ ಸಲ ಅದು ಓದಾಗ ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ, ಆ ಸಣ್ಣ ಸಣ್ಣ ಮಕ್ಕಳು ನಮ್ಮ ದೇಶಕ್ಕೋಸ್ಕರ ಏನೇನು ಮಾಡಿದ್ದಾರೆ ಅಂತ. ಆ ಇಬ್ಬರು ಮಕ್ಕಳನ್ನು ನಂಗೆ ಗೋಡೆಗೆ ಕಾಣಿಸಿ ನಿಲ್ಲಿಸ್ತಾನೆ ವಜೀರ್ ಖಾನ್, ನಿಲ್ಲಿಸಿ ಅವ್ರ ಗೋಡೆ ಕಟ್ಟಿ ಜೀವಂತ ಸಮಾಧಿ ಮಾಡಿ ಅಂತ ಹೇಳ್ತಾನೆ. ಆ ಎರಡು ಮಕ್ಕಳನ್ನು ಗೋಡೆಗೆ ಆಣಿಸಿ ನಿಲ್ಲಿಸಿ ಅವ್ರ ಕಾಲ್ ಹತ್ತಿರದಿಂದಾನೇ ಗೋಡೆ ಕಟ್ಕೊಂಡ್ ಬರ್ತಾರೆ. ಆ ಪುಟ್ಟ ಮಗು ಇದೆಯಲ್ಲ, ಆರು ವರ್ಷದವನಿದ್ದಾನೆ, ಪಕ್ಕದಲ್ಲಿ ಒಂಬತ್ತು ವರ್ಷದವನು. ಆರು ವರ್ಷದ ಮಗು ಫತೇಹ್ ಸಿಂಗನ್ ಕುತ್ತಿಗೆ ತನಕ ಗೋಡೆ ಬಂದ ತಕ್ಷಣ ಆ ವಜೀರ್ ಖಾನ್ ಹೇಳ್ತಾನೆ, ಕಡೆ ಚಾನ್ಸ್ ನಿನಗೆ, ಲಾಸ್ಟ್ ಚಾನ್ಸ್, ನಾನು ಹೇಳ್ದಂಗೆ ಮಾಡೋದಾದ್ರೆ ನೀನು ಬಿಡ್ತೇನೆ, ಇದರಿಬ್ಬರನ್ನು ಕೊಂದು ಹಾಕಬೇಕು, ನಾನು ನಿಮ್ಮನ್ನು ಸಮಾಧಿ ಮಾಡೋದ್ರೊಂದು ತಲೆ ಹಾರಿಸ್ಬೇಕು ನಾನು ಅಂತ ಹೇಳಿ ತನ್ನ ನಾಯಕನ ಹೇಳ್ತಾನೆ, ತಲೆ ಹಾರಿಸ್ಬಿಡ ಸಣ್ಣ ಹುಡುಗಂದು, ಆ ತಲೆನ ಅದರೊಳಗೆ ಹಾಕಿ ಗೋಡೆ ಕಟ್ಟಿಬಿಡು ಅಂತ ಹೇಳ್ತಾನೆ. ಆದ್ರೆ ಅವನು ಸ್ವಲ್ಪ ಮನುಷ್ಯ, ಅವನು ಹೇಳ್ತಾನೆ, ಆಗೋಲ್ಲ ರೀ, ಸಣ್ಣ ಸಣ್ಣ ಮಕ್ಕಳನ್ನು ಕೊಲ್ಲೋಕ್ಕಾಗತ್ತಾ ನನಗೆ ಅಂತ, ಬಿಡು ಅಂತ ಬೇರೆ ಸೈನಿಕನ ಕರೆಸ್ತಾನೆ. ಕರೆಸಿ ಈ ಮಗುನ ತಲೆ ಹಾರಿಸು ಅಂತ ಹೇಳ್ತಾನೆ. ಅದೇ ಗೋಡೆ ಇಲ್ಲಿ ಬಂದ್ಬಿಟ್ಟಿದೆಯಲ್ಲ, ಅವನ ತಲೆ ಹಾರಿಸೋದ್ರೊಳಗೆ ಹಾಕಿ ಮತ್ತೆ ಇವಂದು ಗೋಡೆ ಕಟ್ಟಿ ಇವನ್ ತಲೆ ಕತ್ತರಿಸ್ಬೇಕು, ಮತ್ತೆ ಒಳಗೆ ಹಾಕ್ಬೇಕು, ಹೀಗೆ ಮಾಡಬೇಕು ಅಂತ. ಹೀಗೆ ಮಾಡೋ ಹೊತ್ತಿಗೆ ಅಣ್ಣ ಅಳೋ ಧ್ವನಿ ಕೇಳಿಸುತ್ತೆ ತಮ್ಮನಿಗೆ. ತಿರುಗೋಂಗ ಇಲ್ಲಲ್ಲ, ಗೋಡೆ ಹಿಂಗೆ ಕಟ್ಬಿಟ್ಟಿದ್ದಾರೆ ಇಲ್ಲಿವರೆಗೂ, ಮಗ್ಲಾಗಿ ನೋಡೋಂಗೆ ಇಲ್ಲ. ಅಣ್ಣ ಅಳೋ ಧ್ವನಿ ಕೇಳಿಸುತ್ತೆ ಆ ಫತೇಹ್ ಸಿಂಗನಿಗೆ, ಸಣ್ಣವನಿಗೆ. ಅವನಂತಾನೆ, ಬಹುಶಃ ಅಣ್ಣನಿಗೆ ಹೆದರಿಕೆ ಆಗಿದೆಯೇನೋ, ಯಾಕಣ್ಣ ಹೆದರಿಕೆ ಆಗ್ತಾ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೊಂದು ದೊಡ್ಡವನು ಹೇಳ್ತಾನೆ, ಹೆದರಿಕೆ ಇಲ್ಲ ಕಣೋ, ದುಃಖ ಆಗ್ತಾ ಇದೆ ನನಗೆ. ದುಃಖ ಯಾಕೆ ಆಗ್ತಿದೆ ಅಂದ್ರೆ, ನಿನಗಿಂತ ಮೂರು ವರ್ಷ ದೊಡ್ಡವನು ನಾನು, ಈ ನೆಲದ ಮೇಲೆ ಹೆಚ್ಚು ಅಡ್ಡಾಡದವನು ನಾನು, ಗಾಳಿ ಬಳಸ್ದವನು ನಾನು, ಇಲ್ಲಿ ಆಹಾರ ತಿಂದವನು ನಾನು ಜಾಸ್ತಿ, ನಂದು ತಲೆ ಮೊದಲು ಹೋಗ್ಲಿಲ್ಲಲ್ಲ, ನಿಂದು ಹೋಗ್ತದಲ್ಲ ಅಂತ ದುಃಖ ಪಟ್ಟೆ ನಾನು ಅಂತ. ನನಗೆ ಅವಕಾಶ ಸಿಗ್ಲಿಲ್ಲ ಮೊದಲೇದಾಗೋದಕ್ಕೆ ಅಂತ. ಮುಂದೆ ಒಂದು ಕ್ಷಣಕ್ಕೆ ಆ ಹುಡುಗನ ತಲೆ ಕೊಂದು ಕತ್ತರಿಸಲ್ಲಿ ಹಾಕ್ತಾರೆ, ಮುಂದೆ ಗೋಡೆ ಕಟ್ಟಿ ಇವನ್ ತಲೆನ ಕತ್ತರಿಸಲ್ಲಿ ಒಳಗೆ ಹಾಕಿ ಸಮಾಧಿ ಮಾಡ್ತಾರೆ. ಈ ಮಾಡಿದ್ರು ಅಂತ ಹೇಳಿ ಅಜ್ಜಿಗೆ ಹೇಳೋಕ್ ಹೋದಾಗ ಅಜ್ಜಿ ಎರಡನೇ ಮಹಡಿಯಿಂದ ಕೆಳಗೆ ಹಾರಿ ತಾನು ಪ್ರಾಣ ಬಿಡ್ತಾಳೆ. ಆಗ ಸಿಖ್ಖರೆಲ್ಲ ಹೋಗಿ, ನಮಗದು ತುಂಬ ಪವಿತ್ರವಾದಂಥ ಜಾಗ, ಗುರು ಗೋವಿಂದ ಸಿಂಗರ ತಾಯಿ ಮತ್ತು ಮಕ್ಕಳು ಇದ್ದಂಥದ್ದು, ಆ ಜಾಗ ನಮಗೆ ಕೊಡಿ ಅಂದಾಗ ಆ ವಜೀರ್ ಖಾನ್ ಹೇಳ್ತಾನೆ, ಕೊಡ್ತೀನಿ, ಅದ್ರ ಒಂದು ಕಂಡೀಷನ್ ಇದೆ, ಎಷ್ಟು ಜಾಗದ ತುಂಬ ನೀವು ಬಂಗಾರದ ತಗಡನ್ನು ಹರಡ್ತೀರೋ ಅಷ್ಟು ಜಾಗ ನಿಮಗೆ ಕೊಡ್ತೇನೆ.
ಬಂಗಾರದ ತಗಡನ್ನು ಹರಡಬೇಕು. ಆಗ ಅಲ್ಲಿದ್ದಂಥ ಸಿಖ್ ಮಹಿಳೆಯರು ತಮ್ಮ ತ ಮಂಗಳಸೂತ್ರದಲ್ಲಿದ್ದಂಥ ಚೈಲ್ಯದ ಎಲ್ಲ ಬಂಗಾರವನ್ನು ಕಿತ್ಕೊಡ್ತಾರೆ, ಕಿವಿಯಲ್ಲಿ ಹಾಕೊಂಡು ಆಭರಣ ಕೊಡ್ತಾರೆ, ಕರಗಿಸ್ರಿ ಅದ್ರ ಹೊಡೆದು ತಗಡು ಮಾಡಿ ಅಂತ. ಅದನ್ನೆಲ್ಲ ಬಡಿದು ತಗಡು ಮಾಡಿ ತೆಳ್ಳಗೆ ಮಾಡಿ ಹಾಸ್ತಾರೆ. ಹಾಸಿ ಆ ಅಜ್ಜಿ ಬಿದ್ದಂಥ ಜಾಗ, ಈ ಮೊಮ್ಮಕ್ಕಳಿದ್ದಂಥ ಜಾಗ ಎಲ್ಲವನ್ನೂ ತಗೋತಾರೆ. ಈಗಾದರೂ ತಾವು ವೈಷ್ಣೋದೇವಿಗೆ ಯಾರಾದರೂ ಹೋಗೋದಾದ್ರೆ ಆ ಸರ್ಹಿಂದ್ ಪ್ರದೇಶದಲ್ಲಿ ದಯವಿಟ್ಟು ಅದನ್ನು ತಪ್ಪಿಸ್ಬೇಡಿ. ನನಗೆ ಎಷ್ಟೋ ಸಲ ಅನಿಸುತ್ತೆ, ವೈಷ್ಣೋದೇವಿ ಎಷ್ಟು ಮುಖ್ಯನೋ ಇದು ನೋಡೋದು ಅಷ್ಟೇ ಮುಖ್ಯ. ಅಲ್ಲಿ ಗುರ್ಜಿ ದೇವಿದಿದೆ, ಅದಕ್ಕೆ ಹೆಸರು ಇಟ್ಟಿದ್ದಾರೆ ಜ್ಯೋತಿ ಸ್ವರೂಪ್ ಗುರುದ್ವಾರ ಅಂತ. ಜ್ಯೋತಿ ಸ್ವರೂಪ್ ಗುರುದ್ವಾರ ಅಂತ. ಅಲ್ಲಿ ಹೋದರೆ ಆ ಅಜ್ಜಿ ಸಮಾಧಿ ಇದೆ, ಈ ಮಕ್ಕಳ ಸಮಾಧಿ ಇದೆ. ಆ ಮಕ್ಕಳು ಹೇಳ್ತಾರೆ, ನಮ್ಮ ಅಪ್ಪ ಅಮ್ಮ ಕಲಿಸಿದ್ದಾರೆ ನಮಗೆ, ದೇಹ ದೊಡ್ಡದಲ್ಲ, ಇದ್ರೊಳಗಿರುವಂಥ ಒಂದು ಆತ್ಮ ಇದೆ, ಅದಕ್ಕೆ ನೀನೇನೂ ಮಾಡೋಕ್ಕಾಗಲ್ಲ ಅಂತ. ನೋಡಿ, ಆರು ವರ್ಷದ ಒಂಬತ್ತು ವರ್ಷದ ಮಕ್ಕಳಿಗೆ ಕೂಡ ಆತ್ಮಪ್ರಜ್ಞೆಯನ್ನು ಕೊಡುವಂತಹ ನಮ್ಮದು ಸಂಸ್ಕೃತಿ ನಮ್ಮದಾಗಿತ್ತು ಒಂದು ಕಾಲಕ್ಕೆ. ಆ ಸಂಸ್ಕೃತಿ ಮತ್ತೆ ಪುನರುದ್ಧಾರ ಆದ್ರೆ ಒಳ್ಳೇದು ಅನ್ಸುತ್ತೆ. ಯಾಕಂದ್ರೆ ಹೇಳ್ತಾನೆ, ದೇಶಾಂತರಕ್ಕೊಯ್ಯುವ ಮಿತ್ರನಾಥಂ ಚಿತ್ರ ಹೊಸದಿರ್ಪುದಲ್ಲಿ ಸಾತ್ವಿಕದಿ ಬಾಳ್ದವಂ ಗೆತ್ತಲೇನ್ ಭಯವಿಹುದು, ಸತ್ರ ಹೊಸದಿಹುದು ನಡೆ ಮಂಕುತಿಮ್ಮ. ಹೊಸ ಛತ್ರ ಯಾಕಿಂತೆ ಮಾಡಬೇಕು ಅಂತ ಸಾವಿಗೆ ಹೆದರದಂಥ ಒಂದು ಆತ್ಮನಿತ್ಯತೆಯನ್ನ ಕಗ್ಗದಲ್ಲಿ ಕಾಣಿಸುತ್ತೆ.